ಅರ್ಧರಾತ್ರಿಯಲ್ಲಿ ಮಲಗಿದಾಗ ಎದ್ದು ಹೋದವರೆಲ್ಲ ಬುದ್ಧರಾಗುವರೇನು? ಬಂಗಾರ ಬ್ಯಾಡಂದವರು ಬಸವಣ್ಣನಾಗುವರೇನು? ಅಧಿಕಾರವನ್ನು ಧಿಕ್ಕರಿಸಿದವರು ಮಹಾತ್ಮ ಗಾಂಧೀಜಿಯಾಗುವರೇನು? ವೈರಾಗ್ಯ ತಾಳಿದವರೆಲ್ಲ ಅಕ್ಕ ಮಹಾದೇವಿಯಾಗುವರೇನು? ಕಾವಿ ಬಟ್ಟೆ ತೊಟ್ಟವರೆಲ್ಲ ಸ್ವಾಮಿ ವಿವೇಕಾನಂದರಾಗುವರೇನು? ಸ್ವತಂತ್ರ ಧೀರ ಸಿದ್ದೇಶ್ವರ ನಿನ್ನ ಹೆಸರು ಹೇಳುವವರೆಲ್ಲ ನೀನಾಗುವರೇನಯ್ಯ? ಪ್ರಾತಸ್ಮರಣೀಯ ಸಮಸ್ತ ಗುರುಪರಂಪರೆಯೊಂದಿಗೆ ದೇವೇಂದ್ರ ಸ್ವಾಮಿಗಳನ್ನು ಸ್ಮರಿಸಿ ಆದಿಶಕ್ತಿ ಕಾಳಿಕಾದೇವಿಯನ್ನ ಮಾತೆ ಸರಸ್ವತಿಯನ್ನ ಪ್ರಾರ್ಥಿಸಿ ಸಿದ್ಧ ಪರ್ವತದ ಬಗಳಾಮುಖಿಯನ್ನ ಧ್ಯಾನಿಸಿ ಯಾದಗಿರಿ ಜಿಲ್ಲೆ ಸುಕ್ಷೇತ್ರ ಶಹಾಪುರ ತಾಲೂಕಿನ ಸಗರ ಗ್ರಾಮದ ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂಥ ಕ್ಷೇತ್ರಾಧಿಪತಿಯಾಗಿರ್ತಕ್ಕಂಥ ಮಹಾತ್ಮ ಕರಿಬಸವ ತಾತನ ಗದ್ದುಗೆಗೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ತಾಯಂದಿರಲ್ಲಿ, ಅಕ್ಕಂದಿರಲ್ಲಿ, ಮುದ್ದು ಮಕ್ಕಳಲ್ಲಿ, ಗ್ರಾಮದ ನಾಗರಿಕ ಬಂಧುಗಳಲ್ಲಿ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಂಜ್ಯೋತಿಯಾಗಿ ಬಳತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ನಿನ್ನಿನ ದಿವಸ ಮಹಾತ್ಮನಾಗಿರ್ತಕ್ಕಂಥ ನಾಗಲಿಂಗಜ್ಜ ಬಾದಾಮಿಯಲ್ಲಿ ಪವಾಡವನ್ನು ಮಾಡಿ ಅಹಂಕಾರದಿಂದ ಬದುಕ್ತಕ್ಕಂಥ ಯಾವ ಹೊನ್ನ ಶೆಟ್ಟಿಗೆ ಮದವನ್ನು ಮುರಿದು ಅವನ ಅಜ್ಞಾನವನ್ನು ಕಳೆದು ಕಲಾದಿಗಿಯಲ್ಲಿ ಬಾವಿಯಲ್ಲಿ ಬಿದ್ದಿರ್ತಕ್ಕಂಥ ಮಗುವನ್ನು ಬದುಕಿಸಿಕೊಟ್ಟು ಸುಮಾರು 200 ವರ್ಷಗಳ ಕಾಲ ನಮ್ಮ ದೇಶವನ್ನಾಳಿರ್ತಕ್ಕಂಥ ಬ್ರಿಟಿಷರಿಗೆ ದೇವನಿರ್ತಕ್ಕಂಥ ಭಗವಂತ ತಿರುಗಾಡ್ತಕ್ಕಂಥ ಈ ಭೂಮಿಯನ್ನು ಭಾರತಕ್ಕೆ ಬಿಟ್ಟು ನಿಮ್ಮ ದೇಶಕ್ಕೆ ನೀವು ತೊಲಗಬೇಕು ಅಂತಕ್ಕಂಥ ಒಂದು ವಚನವನ್ನು ತೆಗೆದುಕೊಂಡು ನಾಗಲಿಂಗ ಅಜ್ಜ ಸಿರಸಂಗಿಯ ಕಾಳಮ್ಮನ ದರ್ಶನವನ್ನು ಮಾಡಿಕೊಂಡು ಮುಂದೆ ಪ್ರಯಾಣ ಮಾಡ್ತಾ ಎಲ್ಲಿಗೆ ಬಂದರು ಅಂತ ಕೇಳಿದರೆ ಗುಳೇದ ಗುಡ್ಡ ಅಂತಕ್ಕಂಥ ಗ್ರಾಮಕ್ಕೆ ಬರ್ತಾರೆ.
ಅಲ್ಲಿ ಮಹಾಭಕ್ತನಾಗಿರ್ತಕ್ಕಂಥ ಮುಚ್ಕಂಡೆಪ್ಪ ಅಂತಕ್ಕಂಥ ಒಬ್ಬ ಸದ್ಭಕ್ತ, ಗುರುಗಳನ್ನು ಆರಾಧನೆ ಮಾಡ್ತಕ್ಕಂಥ ಭಕ್ತ, ಅತ್ಯಂತ ಪರಮ ಪಾವನಮಯವಾಗಿರ್ತಕ್ಕಂಥ ಪುಣ್ಯಾತ್ಮ ಮುಚ್ಕಂಡಪ್ಪ ಅವರ ಮನೆಗೆ ನಾಗಲಿಂಗಜ್ಜ ಪ್ರಯಾಣ ಬೆಳೆಸ್ತಾರೆ. ಅಲ್ಲಿ ಬಂದಾಗ ಏ ಮುಚ್ಕಂಡಪ್ಪ ಅಂತ ಒದರ್ತಾರೆ ಬಾಗಲ ಮುಂದೆ ನಿಂತು. ಗುರುಗಳು ಭಕ್ತನ ಮನೆಗೆ ಜಗತ್ತಿನೊಳಗ ಜೀವನದೊಳಗ ಎರಡೇ ಸಲ ಬರ್ತಾರಂತ ಹೇಳಿ ನಾನು. ನಿಜವಾದ ಭಕ್ತನ ಮನೆಗೆ ನಿಜವಾದ ಗುರು ಎರಡೇ ಸಲ ಬರ್ತಾರಂತ. ಪ್ರತಿ ದಿವಸ ಬರೋದು ಬೇರೆ, ಲಗ್ನ ಮುಂಜಿ ಮನುಷ್ಯಂತಿಗೆ ಬರೋದು ಬೇರೆ. ಸಮರ್ಥನಾಗಿರ್ತಕ್ಕಂಥ ರಾಮದಾಸ ಶಿವಾಜಿ ಅಂತಕ್ಕಂಥ ಶಿಷ್ಯನಿಗೆ ಅಹಂಕಾರ ಬಂದಾಗ ಬಂದಿದ್ರು ಅವ್ರ ಮನೆಗೆ. ಭಕ್ತನಿಗೆ ಅಹಂಕಾರ ಬಂದಾಗ ಒಂದ್ಸಲ ಬರ್ತಾರಂತ, ಭಕ್ತನಿಗೆ ಬಡತನ ಬಂದಾಗ ಒಂದ್ಸಲ ಬರ್ತಾರಂತ. ಏನೊಂದು ಗೊತ್ತಿಲ್ಲದೆ ಆ ಮುಚ್ಕಂಡಪ್ಪ ಅಂತಕ್ಕಂಥ ಭಕ್ತನ ಮನೆಗೆ ಬರ್ತಾನ. ಮುಚ್ಕಂಡಪ್ಪ ಅಂತ ಹೋದಿರ್ತಾನ, ಯಪ್ಪ ಯಾರು ಅಂತ ಹೊರಗೆ ಬಂದು ನೋಡಿದ್ರೆ ನಾಗಲಿಂಗ. ಭಾಳ ಚಲೋ ಆಯ್ತು ಬಂದಿಯಪ್ಪ, ಪುಣ್ಯಾತ್ಮ ನೀನು ಬಾ ಅಂತ ಕಾಲಿಗೆ ನೀರು ಹಾಕಿ ಒಳಗೆ ಕರೀತಾರ. ಒಳಗೆ ಬಂದು ಕುಂತು ಒಂದಿಷ್ಟು ಪ್ರಸಾದವನ್ನು ಮಾಡ್ತಾರೆ. ಆ ಊರಾಗ ಒಂದಿಷ್ಟು ಮಂದಿ ಮಾತಾಡ್ತಾರಂತ, ಮುಚ್ಚಗಂಡಪ್ಪನ ಮನೆಗೆ ಒಬ್ಬ ಮಹಾತ್ಮ ಬಂದನ, ಅವ ಅಂದದ್ದೇ ಆತು, ಅವ ಏನಂತಾನ ಅಂದದ್ದೇ ಆಗ್ತದಂತ ಎಲ್ಲರೂ ಅವನ ಪರೀಕ್ಷೆ ಮಾಡ್ಲಕ್ ಬರ್ತಾರ. ಕೂಡ್ರಮ್ಮ ಕೂಡ್ರಿ, ಮಾತಾಡ್ಬೇಡ್ರಿ ಕೂಡ್ರಿ. ಆ ಊರನ್ನ ಮೂರ್ನಾಲ್ಕು ಮಂದಿ ಬರ್ತಾರ. ಮುಚ್ಕಂಡಪ್ಪ ನಿನ್ನ ಮನೆಗೇನ ಅವನ ನಾಗಲಿಂಗ ಅಜ್ಜ ಬಂದಾನಂತ, ನಮಗೊಂದಿಷ್ಟು ದರ್ಶನ ಮಾಡಿಸ್. ಎಲ್ಲರೂ ಕೂಡಿ ಆ ಮುಚ್ಕಂಡಪ್ಪನ ದರ್ಶನವನ್ನು ಮಾಡ್ತಾರೆ. ಮುಚ್ಕಂಡಪ್ಪ ನಾಗಲಿಂಗಜ್ಜನ ದರ್ಶನ ಮಾಡಿಸಿದ ಮೇಲೆ ಇವನ ಮಾತು ಬಹಳ ಖರೆ ಆತವಂತ. ಒಂದು ಗೊತ್ತಿರಲಿ, ಜೀವನದೊಳಗ ಗುರುವಿನ ಮೇಲೆ ನಂಬಿಕೆ ಇದ್ದರೆ ನಡ್ಕೋಬೇಕು, ನಂಬಿಕೆ ಇಲ್ಲಂದ್ರೆ ಸುಮ್ಮಿರ್ಬೇಕು ಹೊರತು ಎಂದೂ ಗುರುವಿನ ಮೂಲವನ್ನು ಹುಡುಕಾಡಬಾರ್ದು. ಋಷಿ ಮೂಲ, ನದಿ ಮೂಲ, ಸ್ತ್ರೀ ಮೂಲ ಅಂತ ಹೇಳ್ತಾರೆ.
ಗುರುವಿನ ಮೂಲ ಏನದ, ಎಲ್ಲಿಂದ ಬಂದರು, ಹೆಂಗೆ ಬಂದರು, ಎಲ್ಲಿ ಹುಟ್ಟಿದ್ರು, ಯಾಕೆ ಹುಟ್ಟಿದ್ರು ಅಂತ ಏನೂ ಕೇಳಬಾರ್ದಂತ. ಅದು ನಿಂದನೆ ಆಗ್ತದೆ. ಆಗ ಏನು ಕೇಳ್ಬೇಕಂತ ಮಾಡಿರಿ ಗುರುಗಳಿಗೆ? ಇಲ್ಲ, ನಮ್ಮ ಮನೆಗೆ ಸ್ವಲ್ಪ ಕರ್ಕೊಂಡು ಹೋಗ್ಬೇಕಂತ ಮಾಡಿವಿ. ಇಲ್ಲ, ಏನಿಲ್ಲ ಕೇಳ್ರಿ. ಆ ಸಮಯದಲ್ಲಿ ಆ ಮನೆಯಲ್ಲಿ ಒಂದು ಆಕಳ ಗಬ್ಬಾಗಿತ್ತು, ಒಂದು ಹಸು ಗಬ್ಬಾಗಿತ್ತು, ಬ್ಯಾನಿ ತಿನ್ನಕತ್ತಿತ್ತು, ಬ್ಯಾನಿ ತಿನ್ನಕತ್ತಿತ್ತು. ನಿಮ್ಮ ಗುರುಗಳು ಭಾಳ ಶಾಣ್ಯರಂತ ಸುದ್ದಿ ಕೇಳಿವಪ್ಪ ಮುಚ್ಕಂಡಪ್ಪ, ಮತ್ತು ಆಕಳ ಈಯಕತ್ತದ, ಅದೇನು ಹೋರಿ ಈತದೇನ ಹೆಣ್ಣು ಮಗು ಹೆಣ್ಣು ಕರು ಹಾಕ್ತದ ಹೇಳಂತೇಳಿ ನಿಮ್ಮ ಗುರುಗಳಿಗೆ. ಯಪ್ಪ ಹಿಂಗೆ ಶಿಷ್ಯರ ಪ್ರಶ್ನೆ ಕೇಳಕತ್ತಾರ, ಮತ್ತು ಆಕಳ ಏನು ಹೋರಿ ಈತದ, ನಿನ್ನ ಮಾತು ಸುಳ್ಳಾಗಬಾರ್ದು, ನಿನ್ನ ಮಾತು ಖರೆ ಆಗಬೇಕು, ನಿನ್ನ ಮೇಲೆ ನಾ ಇಟ್ಟಂತ ನಂಬಿಕೆ ಸುಳ್ಳಾಗಬಾರ್ದು, ಹೇಳಿಯಪ್ಪ. ಅದು ನನಗೆ ಹೋರಿ ಹಾಕ್ತದೋ ಏನು ಹೆಣ್ಣುಗರ ಹಾಕ್ತದ ಹೇಳ. ನಾಗಲಿಂಗಜ್ಜ ಕಣ್ಣು ಮುಚ್ಚಿ ಹೇಳಿದ್ನಂತ, ಮುಚ್ಕಂಡೆಪ್ಪ ನಿನ್ನ ಆಕಳ ಹೆಣ್ಣುಗರ ಹಾಕ್ತದ, ಹೆಣ್ಣು ಮಗುವನ್ನ ಹೆಣ್ಣು ಕರುವನ್ನ ಈತದ. ಸ್ವಲ್ಪ ಸಮಯದ ನಂತರ ಆ ಆಕಳ ಕರ ಹಾಕ್ತದ, ಆದ್ರೆ ಅದು ಹೋರಿ ಇರ್ತದ, ಅದು ಹೋರಿ ಇರ್ತದ. ಏಟನ್ನ ಹೇಳಿದಲ್ಲೋ ನಿಮ್ಮ ಗುರುಗಳದು, ನೋಡು ಮಾತು ಸುಳ್ಳು ಬಂದು. ಹೆಣ್ಣು ಕರುವನ್ನು ಹಾಕ್ತದಂತ ಹೇಳಿದ್ರು, ಅದು ಗಂಡು ಹುಟ್ಟ್ಯಾದ, ಅದು ಕರ ಎತ್ತು. ನಿಮ್ಮ ಗುರುಗಳ ಮಾತು ಸುಳ್ಳಾಯ್ತು ಯಪ್ಪ, ನನ್ನ ಮರ್ಯಾದೆ ತೆಗದಿ ಅಂದು. ಗುರುಗಳು ಹೇಳಿದ್ರಂತ, ಗಡಿಬಿಡಿ ಮಾಡಬೇಡ ಸ್ವಲ್ಪ ತಡಿ ಅಂದ್ರಂತ. ಮತ್ತು 5 ನಿಮಿಷನಾಗ ಮತ್ತೊಂದು ಕರ ಹಾಕಿತ್ತು, ಅದು ಹೆಣ್ಣಿತ್ತು. ಈಗೇನಾಯ್ತು, ನಾ ಹೆಣ್ಣು ಹಾಕ್ತದಂತ ಹೇಳಿದ್ನಿಲ್ಲ, ನಾ ಮೊದಲಿಂದ ಹೇಳಿಲ್ಲ, ಎರಡನೇದು ಹೇಳಿದ್. ಅವ್ರು ಹೇಳಿದಂತೆ ಒಂದು ಹೋರಿ, ಅವ್ರು ಹೇಳಿದ ಮಾತಿನ ಪ್ರಕಾರವಾಗಿ ಒಂದು ಹೆಣ್ಣು ಮಗುವನ್ನು ಕೂಡ ಆ ಆಕಳ ಜನ್ಮ ಕೊಟ್ಟಿತ್ತು. ಗುರು ಯಾವುದೇ ಪ್ರಶ್ನೆ ಕೇಳಿದ್ರೂ ಕೂಡ ಉತ್ತರ ಕೊಡ್ತಕ್ಕಂಥ ಸಮರ್ಥ ಇದ್ರೂ ಕೂಡ ಕೇಳುವಂಥ ಪ್ರಶ್ನೆಗಳು ಚಲೋ ಇರಬೇಕು. ಒಬ್ಬ ಗುರುಗಳ ಮನೆಗೆ ಒಬ್ಬ ದರ್ಶನ ಮಾಡ್ಬೇಕಂತ ತಿಳ್ಕೊಂಡು ಒಂದು ಹುಡುಗನ ಕರ್ಕೊಂಬಂದ್ರಂತ. ಒಂದು ಸಣ್ಣ ಹುಡುಗನ ಕರ್ಕೊಂಡು ಗುರುಗಳು ಮನೆ ಮಠಕ್ಕೆ ಬಂದ್ರಂತ. ಒಬ್ಬ ತಂದಿ ಯಪ್ಪ, ನಿಮ್ಮ ಗುರುಗಳು ಭಾಳ ಶಾಣ್ಯಾರ ಅಂತ ಸುದ್ದಿ ಕೇಳೀನಿ. ಏ ದೊಡ್ಡ ಜ್ಞಾನಿಗಳಪ್ಪ ಗುರುಗಳು, ಸಾಮಾನ್ಯ ಅಲ್ಲ, ಪವಾಡ ಪುರುಷರು, ತಪೋನಿಧಿಗಳು, ತಪಸ್ವಿಗಳು. ಅವ್ರು ಏನಂತಾರ ಅಂದದ್ದೇ ಆಗ್ತದಪ್ಪ, ನಡಿ ಪಾದಕ್ಕೆ ಬುಳಮಂತ ತಿಳ್ಕೊಂಡು ಮಗನ ಕರ್ಕೊಂಡು ತಂದಿ ಗುರುಗಳ ಬಳಿ ಬಂದಂತ. ಆ ಗುರುಗಳ ಬಳಿ ದರ್ಶನ ಮಾಡಿ ಕುಂತಾಗ, ಯಪ್ಪ ನಾ ಗುರುಗಳಿಗೊಂದು ಪ್ರಶ್ನೆ ಕೇಳ್ತೀನಿ ಅಂದ. ಏ ಕೇಳಪ್ಪ ಗುರುಗಳಿಗೆ ಪ್ರಶ್ನೆ ಕೇಳ. ಆ ಹುಡುಗ ಭಾರಿ ಬೆರಿಕಿದ್ದ. ಆ ಹುಡುಗ ಏನು ಕೇಳ್ದ, ಗುರುಗಳೇ ನೀವು ಭಾಳ ಮಹಾಜ್ಞಾನಿಗಳಂತ ನಮ್ಮಪ್ಪ ಹೇಳ್ಯಾನ, ಭಾಳ ಶಾಣ್ಯರಂತ, ನಂದೊಂದು ಪ್ರಶ್ನೆ ಅದ. ಏನು ಹೇಳಪ್ಪ? ಏನೂ ಇಲ್ಲ, ಕೈ ಹಿಂಗೆ ಹಿಡ್ದಿದ್ನಂತ, ಕೈಯಾಗೊಂದು ಗುಬ್ಬಿ ಇತ್ತಂತ ಸಣ್ಣದು, ಹಿಂಗೆ ಹಿಡ್ದಿದ್ನಂತ ಆ ಹುಡುಗ, ಸಣ್ಣ ಹುಡುಗ. ಗುರುಗಳೇ ನನ್ನ ಕೈಯಾಗ ಏನಾದ ಹೇಳ್ರಿ, ನನ್ನ ಕೈಯಾಗ ಏನಾದ ಹೇಳ್ರಿ. ಆ ಹುಡುಗ ಭಾಳ ಬೆರಿಕಿತ್ತು. ನನ್ನ ಕೈಯಾಗ ಏನದ ಹೇಳ್ರಿ. ಗುರುಗಳು ಕಣ್ಣು ಮುಚ್ಚಿದ್ರು. ಗುರುವಿಗೆ ಪರೀಕ್ಷೆ ಮಾಡಲಿಕ್ಕೆ ಬಂದಾನ ಆ ಹುಡುಗ. ನನ್ನ ಕೈಯಾಗ ಏನಾದ ಹೇಳ್ರಿ ಅಂದ ತಕ್ಷಣ ಗುರುಗಳು ಹೇಳಿದ್ರಂತ, ಮಗ ನಿನ್ನ ಕೈಯೊಳಗ ಗುಬ್ಬಿಯಾದ, ನಿನ್ನ ಕೈಯಾಗ ಒಂದು ಗುಬ್ಬಿ ಆದ ಅಂದ್ರೆ ಕರೆನೆ ಗುಬ್ಬಿನೇ ಇತ್ತದ, ಹಿಂಗಿಡ್ದಾನದ. ಗುರುಗಳು ಹೇಳಿದ ಮಾತು ಭಾಳ ಕರೆಕ್ಟ್ ಆಯ್ತಲ್ಲ, ಗುಬ್ಬಿನೇ ಆದ, ಇರ್ಲಿ ಮಾಡಮನ್. ಅವಾಗ ಆ ಹುಡುಗ ಕೇಳಿದ್ನಂತ, ಗುರುಗಳೇ ಗುಬ್ಬಿ ಇದ್ದದ್ದು ಖರೆ, ಅದು ಗುಬ್ಬಿ ಹೆಣ್ಣದ ಏನು ಗಂಡದ ಅಂತ ಕೇಳಿದ್. ಆ ಗುಬ್ಬಿ ಹೆಣ್ಣದ ಏನು ಗಂಡದ ಅಂತ ಕೇಳಿದ್ನಂತ ಹಿಂಗಿಡ್ದಾನ. ಗುರುಗಳು ಕಣ್ಣು ಮುಚ್ಚಿದ್ರಂತ, ಆ ಗುಬ್ಬಿ ಗಂಡದ, ಅದು ಗಂಡು ಗುಬ್ಬಿ ಅದ, ಅದು ಗಂಡೇ ಇತ್ತು. ಇದು ಗುರುಗಳು ಎರಡನೇ ಮಾತನ್ನು ಕರೆಕ್ಟ್ ಆಯ್ತು. ಅವಾಗ ಶಿಷ್ಯ ಆ ಹುಡುಗ ಮೂರನೇ ಪ್ರಶ್ನೆ ಕೇಳ್ತಾನ, ಗುರುಗಳೇ ಅದು ಗುಬ್ಬಿ ಇದ್ದದ್ದು ಖರೆ, ಅದು ಗಂಡಿದ್ದದ್ದು ಖರೆ, ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಉತ್ತರ ಕೊಡ್ರಿ. ಏನು? ಅದು ಗುಬ್ಬಿ ಸತ್ತದ ಏನು ಬದುಕಿ ಅದ? ಆ ಗುಬ್ಬಿ ಸತ್ತದ ಬದುಕಿ ಅದ ಅಂತ ಕೇಳಿದಂತ ಹುಡುಗ. ಆ ಹುಡುಗ ಏನು ವಿಚಾರ ಮಾಡಿದಂತ, ಗುರುಗಳು ಸತ್ತದ ಅಂದ್ರಂದ್ರೆ ಕೈ ಬಿಟ್ರಾಯ್ತು ಹಾರ್ತದ, ಸತ್ತದ ಅಂತಂದ್ರೆ ಕೈ ಬಿಟ್ಬಿಡ್ತೀನಿ ಹಾರೋಗಿ ಬಿಡ್ತದ, ಮಾತು ಗುರುಗಳ ಮಾತು ಸುಳ್ಳು ಆಗ್ತದ. ಬದುಕಿ ಅದ ಅಂದ್ರಂದ್ರೆ ಹಿಚಿಗೆ ಬಿಡ್ಬೇಕು ಅಲ್ಲೇ.
ಬದುಕ್ಯಾದಂದ್ರೆ ಒತ್ತೆ ಹಿಡಿದ್ರಾಯ್ತು ಸಾಯ್ತದ, ಸತ್ತದಂದ್ರೆ ಕೈ ಬಿಟ್ರೆ ಹಾರ್ತದ. ಅವಾಗ ಗುರುಗಳು ಹೇಳಿದ್ರಂತ, ಇದು ಬದುಕ್ಯಾದ ಸತ್ತದಂತ ನೀ ಕೇಳ್ತಿ ಮಗ, ಇದಕ್ಕೆ ಉತ್ತರ ಬಹಳ ಸರಳದ. ಏನು? ಅದರ ಸಾವು ಅದರ ಬದುಕು ನಿನ್ನ ಕೈಯಾಗೆ ಅದ ನೋಡಂದ್ರಂತ. ಅದರ ಸಾವು ನಿನ್ನ ಕೈಯಾಗ ಅದ, ಅದರ ಬದುಕು ನಿನ್ನ ಕೈಯಾಗ ಅದ ಅಂದ್ರಂತ. ಈ ಮಾತು ಯಾಕೆ ಹೇಳ್ತೀನಂದ್ರ, ಮಾನವ ಜನ್ಮ ಇದು ಬಲು ಕೊಟ್ಟಿ, ಪಾಮಾರ ಜನ್ಮ ಇದು ಬಲು ಕೊಟ್ಟಿ, ಯಾಕಾಗಬಾರದು ಗುರುವಿಗೆ ಒಂದು ಸಲ ಬೆಟ್ಟಿ. ಈಗ ನಾವು ಮನುಷ್ಯ ಜನ್ಮಕ್ಕೆ ಬಂದೀವಿ. ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯದ ವಿಶೇಷ ಬಲದಿಂದ ಬಂದೀವಿ ಅಂದಮೇಲೆ ನಮ್ಮ ಬದುಕು, ನಮ್ಮ ಸಾವು, ನಮ್ಮ ಸ್ವರ್ಗ, ನಮ್ಮ ನರಕ ಎಲ್ಲವೂ ನಮ್ಮ ಕೈಯೊಳಗದ. ಅದನ್ನು ಸಾರ್ಥಕ ಮಾಡಿಕೊಳ್ಬೇಕಾದ್ರೆ ಗುರುವಿನ ಪಾದ ಹಿಡಿಬೇಕಂತ. ಆ ಮುಚ್ಕಂಡಪ್ಪನ ಮನೆಯಲ್ಲಿ ನಡೆದಿರ್ತಕ್ಕಂಥ ಈ ಪವಾಡವನ್ನು ಕೇಳಿ ನೋಡಿ ಎಲ್ಲ ಭಕ್ತರಿಗೆ ಆಶ್ಚರ್ಯ ಆಗಿ ಎಲ್ಲರೂ ಪಾದಕ್ಕೆ ಬೀಳ್ತಾರ. ಸ್ವಾಮಿ, ನಿನ್ನ ಪರೀಕ್ಷೆ ಮಾಡಿದ್ದು ಬಹಳ ದೊಡ್ಡ ತಪ್ಪಾಯಿತು ಅಂತ ಹೇಳಿ ಆ ಗುರುಗಳು ಮುಂದೆ ಎಲ್ಲಿಗೆ ಪ್ರಯಾಣ ಮಾಡಿದರು ಅಂದ್ರ ಶಿಶುನಾಳಕ್ಕೆ ಬರ್ತಾರ.